ತುಂಬು ಗರ್ಭಿಣಿಯಾಗಿರುವಂತಹ Neha Gowda ಅಂದ್ರೆ ಲಕ್ಷ್ಮೀ ಬಾರಮ್ಮ ಖ್ಯಾತಿಯ ನೇಹ ರಾಮಕೃಷ್ಣ ಅವರು ಸೂಪರ್ ಆಗಿ ಕೂರ್ಗ್ನಲ್ಲಿ ಎಂಜಾಯ್ ಮಾಡ್ತಾ ಇದ್ದಾರೆ. ಹೌದು, ಪ್ರವಾಸಕ್ಕೆ ತೆಳೆದಿರುವಂತಹ ನೇಹಾ ಅವರು ಸಖತ್ತಾಗಿ ಒಂದು ಫೋಟೋ ಶೂಟ್ ಅನ್ನ ಮಾಡಿಸಿದ್ದಾರೆ. ಸದ್ಯಕ್ಕೆ ಮೊದಲ ಮಗುವಿನ ಖುಷಿಯಲ್ಲಿದ್ದಾರೆ, ನಿರೀಕ್ಷೆಯಲ್ಲಿದ್ದಾರೆ, ಅದ್ಭುತವಾದಂತಹ ದಿನಗಳನ್ನ ಎಂಜಾಯ್ ಮಾಡ್ತಿದ್ದಾರೆ, ದಿನವನ್ನು ಕೂಡ ಲೆಕ್ಕ ಹಾಕ್ತಿದ್ದಾರೆ. ಎಸ್ ಹೌದು, ಅಮ್ಮ ಆಗುತ್ತಿರುವಂತಹ ಖುಷಿಯನ್ನ ತುಂಬಾ ಚೆನ್ನಾಗಿ ನೇಹಾ ಅವರು ತಮ್ಮ ಒಂದು ಫ್ರೆಂಡ್ಸ್ ಜೊತೆಗೆ ಕೊಡಗಿಗೆ ಹೋಗಿ ತುಂಬಾನೇ ಒಂದು ಪ್ರತಿ ಕ್ಷಣವನ್ನು ಕೂಡ ಎಂಜಾಯ್ ಮಾಡ್ತಿದ್ದಾರೆ. ಸದ್ಯಕ್ಕೆ ವಿಶ್ರಾಂತಿಯಲ್ಲಿದ್ದಾರೆ, ಒಂದು ಶೂಟಿಂಗ್ ನಿಂದ ಸ್ವಲ್ಪ ಬ್ರೇಕ್ ಅನ್ನ ಪಡೆದುಕೊಂಡಿದ್ದಾರೆ. ಪ್ರಕೃತಿಯ ಮಡಿಲಿನಲ್ಲಿ ಎಂಜಾಯ್ ಮಾಡುತ್ತಾ ಸುಂದರ ಕ್ಷಣವನ್ನು ಕೂಡ ಕಳೆಯುತ್ತಿದ್ದಾರೆ. ಜಾಲಿ ಟ್ರಿಪ್ ಅನ್ನು ಕೂಡ ಮಾಡಿದ್ದಾರೆ ಸೋನು ಅವರ ಜೊತೆ ಮತ್ತೆ ಅನುಪಮ ಅವರು ಆಪ್ತ ಸ್ನೇಹಿತರೆ. ಸೊ ಇನ್ನು ಇನ್ನಿತರೆ ಗೆಳತಿಯರ ಜೊತೆ ಟ್ರಿಪ್ ನಲ್ಲಿ ರಜೆ ದಿನಗಳನ್ನ ಮಜಾ ಮಾಡ್ತಿದ್ದಾರೆ. ಕಳೆದ ತಿಂಗಳು Neha Gowda ಅವರು ಮತ್ತೆ ಚಂದನ್ ಅವರು ಒಂದು ತಂದೆ ಮತ್ತು ತಾಯಿಯಾಗುತ್ತಿರುವಂತಹ ವಿಚಾರವನ್ನ ಎಲ್ಲರಿಗೂ ಕೂಡ ಶೇರ್ ಮಾಡ್ಕೋತಾರೆ, ಫೋಟೋ ಶೂಟ್ ಅನ್ನು ಕೂಡ ಮಾಡಿಸ್ತಾರೆ. ಆಗ ಅಭಿಮಾನಿಗಳು ಶುಭಾಶಯಗಳ ಸುರಿಮಳೆ ಬರುತ್ತೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಇಬ್ಬರು ಜೋಡಿ ಮದುವೆಯಾಗಿತ್ತು. ಇದೀಗ ಆರು ವರ್ಷದ ಬಳಿಕ ಒಂದು ಅದ್ಭುತವಾದಂತಹ ಗುಡ್ ನ್ಯೂಸ್ ಜೊತೆಗೆ ಮೊದಲ ಮಗುವಿನ ನಿರೀಕ್ಷೆ ಸ್ವಾಗತಿಸಲು ಕಾಯುತ್ತಿದ್ದಾರೆ. ಮಗು ಮನೆಗೆ ಎಂಟ್ರಿ ಆಗಲಿದೆ. ಸೊ ಹೀಗಾಗಿ ಬಹಳಷ್ಟು ನಿರೀಕ್ಷೆಯೂ ಕೂಡ ಇದೆ ನೇಹಾ ಅವರಿಗೆ. ತುಂಬಾನೇ ಚೆನ್ನಾಗಿ ಉತ್ಸಾಹದಿಂದ ಒಂದು ಪೋಷಕರಾಗಲು ರೆಡಿ ಆಗಿದ್ದಾರೆ. ಇನ್ನ ಆರೈಕೆಯನ್ನು ಕೂಡ ಮನೆಯವರು ತುಂಬಾನೇ ಚೆನ್ನಾಗಿ ಮಾಡುತ್ತಿದ್ದು ತುಂಬಾನೇ ಚೆನ್ನಾಗಿ ಟೇಕ್ ಕೇರ್ ಕೂಡ ಮಾಡ್ಕೋತಾ ಇದ್ದಾರೆ. ನಿಮಗೂ ಕೂಡ Neha Gowda ಎಷ್ಟು ಜನ ನಿಮ್ಮೊಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿ.